ನಟರಾಜ್ ಗೌಡ್ರೆ, ದೇವೇಗೌಡರು ಶಾಪ ಹಾಕಿದ್ರ? ಶಾಪ ಹಾಕಿದ್ರ ದೇವೇಗೌಡರು?
ನೋಡಿ,
ಏನು ಹೇಗೆ ಹೇಗೆ ದೇವೇಗೌಡರ ಮಾತನ್ನ ಯಾವ ರೀತಿ ನೀವು ವಿಮರ್ಶೆ ಮಾಡ್ತೀರಿ ಅದನ್ನ?
ಈಗ ಇಲ್ಲ, ಮಾನ್ಯ ದೇವೇಗೌಡರು ಐದು ದಶಕಗಳ ದೀರ್ಘ ರಾಜಕಾರಣ,
ಹಾಂ
ಎರಡು ಸಾವಿರದ ಆರು ಮುಂಚೆವರೆಗೂ ಭಾಳ ಅವರು ಸಮಾಜವಾದಿ ಮತ್ತು ಜಾತ್ಯತೀತವಾದಿ, ಅವರು ಅವರೇ ಹೇಳ್ಕೊತಾರೆ, ಅವರೇ ನನ್ನ ನನ್ನ ಐಡಿಯಾಲಜಿ ಇದು, ನಾನು ಈ ರೀತಿಯಾಗಿ ಬೆಳೆದು ಬಂದಿದ್ದೀನಿ, ಈ ರೀತಿಯಾಗಿ ಇದ್ದೇನೆ ಅಂತ ಅದಿತ್ತು.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಕುಮಾರಸ್ವಾಮಿಯವರು ಬಿ ಜೆ ಪಿ ಸಮ್ಮಿಶ್ರ ಸರ್ಕಾರ ಮಾಡಿದಾಗ ಇದು ನನಗೆ ಇಷ್ಟ ಇಲ್ಲ, ಇದು ನನ್ನ ನನ್ನ ಒಪ್ಪಿಗೆ ಇಲ್ಲ ಇದಕ್ಕೆ, ಹಂಗೆ ಕುಮಾರಸ್ವಾಮಿಯವರು ಸಮ್ಮಿಶ್ರ ಮಾಡ್ಕೊಂಬಿಟ್ಟವ್ರೆ, ನನಗೂ ಅದಕ್ಕೆ ಸಂಬಂಧ ಇಲ್ಲ, ಅವರು ಬೇರೆ ಬೇರೆ ಪದಗಳನ್ನ ಉಪಯೋಗಿಸಿ ಅವ್ರನ್ನ ಟೀಕಿಸಿದ್ರು, ಅವ್ರದ್ದು ಸ್ವಂತ ಪಕ್ಷವನ್ನು ಟೀಕಿಸಿದ್ರು.
ಹ್ಞೂ
ಆದರೆ ಅವತ್ತು ಎಲ್ಲರಿಗೂ ಅನಿಸ್ತಾ ಇತ್ತು, ಇಲ್ಲ ಆಗಿದ್ರೆ ಬೇರೆ ಒಂದು ರೀತಿ ರೀತಿ ಮಾಡ್ಬೋದಾಗಿತ್ತು ಇವರು ದೇವೇಗೌಡರು ಅಂತ ಜನ ಮಾತಾಡೋಕೆ ಶುರು ಮಾಡಿದ್ರು.
ಹ್ಞೂ
ಜಾತ್ಯತೀತವಾದ ಸಮಾಜವಾದದ ದೇವೇಗೌಡರ ಸಿದ್ಧಾಂತದ ಮೇಲೆ ಜನ ಮಾತಾಡೋಕೆ ಶುರು ಮಾಡಿದ್ರು. ಅದಾದ ನಂತರ ಈ ಚುನಾವಣೆ ಫಲಿತಾಂಶ ಬರಲಿ ಏನೇ ಆಗಲಿ, ಅಲ್ಲಿವರೆಗೂ ಮೊನ್ನೆ ದೇವೇಗೌಡರು ನಂದು ಸಮಾನಾಂತರ, ಯಾವುದೇ ಕಾರಣಕ್ಕಾಗಿ ನಾನು ನಡೆದು ಬಂದ ದಾರಿಯನ್ನು ನಾನು ತಪ್ಪಲ್ಲ, ಬೇರೆ ದಾರಿ ನಾನು ಹೋಗಲ್ಲ ಅಂತ.
ಹ್ಞೂ ಹ್ಞೂ
ಪುತ್ರ ಪ್ರೇಮವೋ ಏನೋ, ಅವರು ತಮ್ಮ ಜಾತ್ಯತೀತವಾದ ಸಮಾಜವಾದದ ಕಿರೀಟವನ್ನು ಕೆಳಗಿಟ್ಟು ಕೋಮುವಾದವನ್ನು ಅಪ್ಕೊಂಡ್ಬಿಟ್ರು.
ಹ್ಞೂ ಹ್ಞೂ ಅಲ್ಲ, ಈಗ ಎನ್ ಡಿ ಎ ಜೊತೆಗೆ ಹೋಗೋದು ಒಂದ್ ಕಡೆಗಿರಲಿ, ಅದು ಬೇರೆ.
ಇದು ಕುಮಾರ್ ಹ್ಮ್
ಈಗ ಅವ್ರು ಮೊನ್ನೆ ಮಾತನಾಡಿದಂಥ ವಿಚಾರಗಳಿದೆಯಲ್ಲ, ಅದಕ್ಕೆ ಬನ್ನಿ.
ಇಲ್ಲ, ನಾನು ಅದಕ್ಕೆ ಇಲ್ಲ ವಿಚಾರಗಳು ಅದೇ ಅದಕ್ಕೆ ಅದಕ್ಕೆ ಅಲ್ಲ, ನಾನು ಅದೇ ಅದೇ ಅದನ್ನೇ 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 ನಾನು ತಗೊಂಬರ್ತಾ ಇದ್ದೆ.
ಕಾಂಗ್ರೆಸ್ನ ವಿಚಾರ. ಹಾ
ಅದು ಪುತ್ರ ಪ್ರೇಮಕ್ಕಾಗಿ ತಾವು ಬಂದಂಥ ಸಿದ್ಧಾಂತವನ್ನು, ತೊಂಬತ್ತು ವರ್ಷಗಳ ಆಳಿದಂಥ ಸಿದ್ಧಾಂತವನ್ನು ತ್ಯಜಿಸಬೇಕಾದಂಥ ಪರಿಸ್ಥಿತಿ ದೇವೇಗೌಡರು ಬಂತು.
ಹ್ಮ್
ಅದನ್ನು ಮಾನ್ಯ ಕುಮಾರಸ್ವಾಮಿಯವರು ಒಂದು ಚೆನ್ನಾಗಿ ಮಾಡಿಸ್ಕೊಟ್ಟಿದ್ದಾರೆ. ಅಂದರೆ ಅವರ ಸಿದ್ಧಾಂತವನ್ನು ದಾರಿ ತಪ್ಪಿಸಿ ದೇವೇಗೌಡರಿಗೆ, ಯಾಕಂದರೆ ಇಡೀ ದೇಶದಲ್ಲಿ ಯಾವ ರಾಜ್ಯದಲ್ಲಿ ದೇವೇಗೌಡರಿಗೆ ಸ್ನೇಹಿತರಿಲ್ಲ, ಅವರ ಪರವಾಗಿದ್ದವರಿಲ್ಲ, ಅವರು ಅಧಿಕಾರ ಇರಲಿ ಇಲ್ಲದಲೇ ಇರಲಿ, ಎಲ್ಲ ಬಿ ಜೆ ಪಿ ಏತರ ಎಲ್ಲ ಪಕ್ಷಗಳು ಮಾನ್ಯ ದೇವೇಗೌಡರು ಬಹಳ ಗೌರವವನ್ನು, ಆತ್ಮೀಯತೆಯನ್ನು, ಒಡನಾಟವನ್ನು, ತೋರಿಕೆಗಲ್ಲ ನಿಜವಾದ ಒಡನಾಟವನ್ನು ಇಟ್ಕೊಂಡಿದ್ರು.
ಹ್ಮ್ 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 ಹ್ಮ್
ಅಂತಹ ದೇವೇಗೌಡರಿಗೆ ಇವರು ಈ ರೀತಿಯಾಗಿ ಕುಮಾರಸ್ವಾಮಿಯವರು ಅವರ ಸಿದ್ಧಾಂತದ ದಾರಿಯನ್ನು ತಪ್ಪಿಸಿದ್ರು. ಕುಮಾರಸ್ವಾಮಿಯವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಇಲ್ಲ, ನಾಲ್ಕು ಸೀಟ್ ಕೊಡ್ತಾರ, ಐದು ಸೀಟ್ ಕೊಡ್ತಾರ, ಮೂರು ಸೀಟ್ ಕೊಡ್ತಾರ ಗೊತ್ತಿಲ್ಲ.
ಹ್ಮ್ ಹ್ಮ್
ಇದು ಚರ್ಚೆ. ನೀವು ಎಷ್ಟು ಕುಮಾರಸ್ವಾಮಿಯವರು ಮಾತಾಡ್ತಾರೋ ಜೆ ಡಿ ಎಸ್ ಕಾರ್ಯಕರ್ತರು ಕುಮಾರಸ್ವಾಮಿ ಎಗೆನೆಸ್ಟ್ ಆಗಿ ಪಕ್ಷವನ್ನು ಬಿಡ್ತಾ ಇದ್ದಾರೆ.
ನೋ ನೋ ನೀವು ನೀವು ಅಲ್ಲ, ಈಗ ನಟರಾಜ್ ಗೌಡ್ರೆ, ನೀವು ಎನ್ ಡಿ ಎ ಮತ್ತು ಎನ್ ಡಿ ಎ ಮೈತ್ರಿಕೂಟದ ಬಗ್ಗೆ ಮಾತಾಡ್ತೀರಿ, ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಕೇಳಿಸ್ ಕೇಳಿಸ್ಕೊಳ್ಳಿ,
ದೇವೇಗೌಡರ ಹೇಳಿಕೆ ಬಗ್ಗೆ ಮಾತಾಡ್ತಾ ಇದ್ದೀನಿ.
ದೇವೇಗೌಡರ ದೇವೇಗೌಡರ ಹೇಳಿಕೆ ಯಾಕೆ
ಕಾಂಗ್ರೆಸ್ಗೆ ಕೊಟ್ಟಂತ ಇವರಿಬ್ಬರಿಂದ ಇಬ್ಬರು ವ್ಯಕ್ತಿಗಳು ಹೆಸರು ಹೇಳಿದ್ದಾರೆ, D K Shivakumar and Siddaramaiah, ಇವರಿಂದ ಕಾಂಗ್ರೆಸ್ ಅಂತ್ಯ ಇದ್ರ ಬಗ್ಗೆ ಹೇಳಿ ನೀವು.
ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಇಲ್ಲ, ಯಾಕೆ ಇದನ್ನೇ ಇದನ್ನೇ ಕುಮಾರಸ್ವಾಮಿಯವರ ಹತಾಶೆಯಿಂದ, ನಿರಾಶೆಯಿಂದ, ಜಿಗುಪ್ಸೆಯಿಂದ ಮಾನ್ಯ ದೇವೇಗೌಡರ ಕೈನಲ್ಲಿ ಈ ತರ ಹೇಳಿಕೆಯನ್ನು ಕೊಡಿಸಿದ್ದಾರೆ, ಕೊಡಿಸಿದ್ದಾರೆ.
ಎನ್ ಡಿ ಎ ಬಗ್ಗೆ ಹೇಳ್ತಾ ಇದ್ದೀರಿ, ಹೇಳಿ. ಹೇಳಿಕೆ ಕೊಡಿಸಿದ್ದ
ನಮ್ ನಾನು ವೈಯಕ್ತಿಕವಾಗಿ ನಾವು ಕೂಡ ಇಪ್ಪತ್ತೈದು ವರ್ಷ
ದೇವೇಗೌಡರಿಗೆ ಕುಮಾರಸ್ವಾಮಿಯಿಂದ ಹೆಂಗ್ ಹೇಳ್ಬೇಕು ಅಂತ ಕುಮಾರಸ್ವಾಮಿ ಹತ್ರ ಕೇಳಿ ಹೇಳ್ಬೇಕಾ?
ಪುತ್ರ ಪ್ರೇಮ ಪುತ್ರ ಪ್ರೇಮ ತೊಂಬತ್ತು ವರ್ಷಗಳ ಕಾಲ.
ಮಾತಾಡ್ಬೇಕಾ? ಅಲ್ಲ, ನಾನು ಕೇಳ್ತಾ ಇರೋದು
ಈಗ ನಿಮ್ಗೆ ಹೇಳ್ತೀನಿ ಕೇಳಿ, ನೀವು ಈಗ ನೀವು ನಾನು ಹೇಳ್ತೀನಿ ಕೇಳಿ, ಈಗ ಚುನಾ ಒಂಬತ್ತು ತೊಂಬತ್ತು ವರ್ಷಗಳ ಮಾನ್ಯ ದೇವೇಗೌಡರು ತಾವು ಜೀವನದ ಇಡೀ ಸಿದ್ಧಾಂತವನ್ನ ಬಿಟ್ಟು ನೀವು ಇನ್ನೊಂದು ಸಿದ್ಧಾಂತವನ್ನು ಒಪ್ಕೊಂತಾ ಇದ್ದಾರೆ.
ಐದು ದಶಕ
ಕಾಂಗ್ರೆಸ್ ಮೇಲೆ ನೀವು ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡಿ ಮಾತಾಡ್ತಾ ಇದ್ದಾರೆ, ಕಾಂಗ್ರೆಸ್ ಅಂತ್ಯ ಆಗ್ಬಿಡುತ್ತೆ ಇದೆಲ್ಲ ಹೇಳ್ತಾ ಇದ್ದಾರೆ. ಅಂದ್ರೆ ಇದು ಸ್ವಯಂ ಪ್ರೇರಿತವಾಗಿ ಬಂದಿರ ಅಂತಹ ಗ್ಯಾರಂಟಿ ಯೋಜನೆಗಳ ಅಲ್ಲ. ಪ್ರಧಾನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಾನ್ಯ ದೇವೇಗೌಡರು ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗಬೇಕು ಅಂತವರು, ಭಾರತ್ ಜೋಡೋ ಯಾತ್ರೆ ಆದಾಗ ಪ್ರಶಂಸೆ ಕೊಟ್ಟಂತವ್ರು, ಇಲ್ಲ ಇಂಥ ಒಂದು ಪ್ರಯತ್ನ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದಾರೆ ಅಂತ ಹೇಳಿದಂಥವ್ರು. ಅಂತಹ ಮಾನ್ಯ ದೇವೇಗೌಡ
ಅದನ್ನ ಅದನ್ನ ಯಾವುದನ್ನು ಅವ್ರು ಹಿಂಗಳಿಲಿಲ್ಲ.
ಇಲ್ಲ ಕೇಳಿ, ಇಲ್ಲ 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 ಕೇಳಿ, ಇಲ್ಲಿ ಏನಾಗಿದೆ ಅಂದ್ರೆ
ಬಟ್ ಇಲ್ಲಿ ರಾಜ್ಯ ರಾಜಕಾರಣದ ಬಗ್ಗೆ
ರಾಜ್ಯ ರಾಜಕಾರಣದಲ್ಲಿ ರಾಜ್ಯ ರಾಜಕಾರಣದಲ್ಲಿ ಜೆಡಿಎಸ್ ನ ಅಸ್ತಿತ್ವ ಹೋಗ್ತಾ ಇದೆ. ಹತ್ತೊಂಬತ್ತು ಶಾಸಕರು ಗೆದ್ದಿದ್ದಾರೆ, ಇಪ್ಪತ್ತು ಪರ್ಸೆಂಟ್ ಮತಗಳಿಂದ ಹದಿನಾಲ್ಕು ಪರ್ಸೆಂಟ್ ಬಂದು ಮತಗಳಿಗೆ ಬಂದಿದ್ದಾರೆ ಕಳೆದ ಚುನಾವಣೆಯಲ್ಲಿ. ಸರಾಸರಿ ಇಪ್ಪತ್ತು ಪರ್ಸೆಂಟ್ ಇರ್ತಾ ಇತ್ತು, ಹತ್ತೊಂಬತ್ತು ಇಪ್ಪತ್ತು ಇರ್ತಾ ಇತ್ತು, ಈಗ ಹದಿನಾಲ್ಕು ಪರ್ಸೆಂಟ್ ಮತಗಳಿಗೆ ಬಂದಿದ್ದಾರೆ. ಹತ್ತೊಂಬತ್ತು ಶಾಸಕರು ಕೂಡ ಈಗ ಅತೃಪ್ತಿಯಿಂದ ಇದ್ದಾರೆ. ನಮಗೆ ಜಾತ್ಯತೀತ ಮತಗಳು ನಮಗೆ ಬಿದ್ದಿತ್ತು, ನೀವು ತಪ್ಪು ನಿರ್ಧಾರ ತೆಗೆದುಕೊಂಡಿದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಚುನಾವಣೆ, ಲೋಕಸಭಾ ಚುನಾವಣೆಗೆ ಎಷ್ಟು ಸೀಟ್ ಕೊಡ್ತಾರೆ ಅನ್ನೋ ಒಂದು ಇವ್ರಿಗೆ ಇತ್ಯರ್ಥ ಮಾಡ್ಕೋಬೇಕಿದೆ.
ಒಂದು ಒಂದು ಮಾತು ಒಂದು ಮಾತು ದೇವೇಗೌಡರಿಗೆ ಇಷ್ಟು ವರ್ಷಗಳ ಅನುಭವ ಇದೆ, ಏನಾದರೂ ಮಾತಾಡಬೇಕಾದ್ರೆ ಮಗನ ಹತ್ರ ಕೇಳ್ಕೊಂಡು ಮಾತನಾಡುವಂತ ಅನಿವಾರ್ಯತೆ ಏನಾದರೂ ನಿಮ್ಗಿದೆ ಅನ್ಸುತ್ತಾ?
ಕರೆಕ್ಟ್. ನಾನು ಅನಿವಾರ್ಯತೆ ಬಗ್ಗೆ ಮಾತಾಡಲಿಲ್ಲ. ಏನಾದ್ರು ಮಾತಾಡ್ಬೇಕಾದ್ರೆ ಮಗನ ತಾವು ಕೇಳ್ತಾರೆ ಅಂತ ಹೇಳ್ತಾ ಇಲ್ಲ. ಪುತ್ರ ಪ್ರೇಮ, ಪುತ್ರ ವ್ಯಾಮೋಹ ಇದೆಯಲ್ಲ, ಅದು ಈ ರೀತಿ ಮಾತಾಡಿಸ್ತಾ ಇದೆ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಮೂರು ಸೀಟ್ ಬೇಕು ಇವಾಗ, ಈಗ ಮೂರು ಸೀಟ್ ಬೇಕು ಇವಾಗ. ಕಾಂಗ್ರೆಸ್ ಮೇಲೆ
ಕಾಂಗ್ರೆಸ್ ಶಾಪ ಹಾಕಿದ್ರ ಕಾಂಗ್ರೆಸ್ಗೆ?
ಕಾಂಗ್ರೆಸ್ ಮೇಲೆ ಮಾತಾಡ್ಲಿಲ್ಲ ಅಂದ್ರೆ ಕಾಂಗ್ರೆಸ್ ಅಂತ್ಯ ಆಗ್ಬಿಡ್ತದಾ?
ಅಲ್ಲ ಅಲ್ಲ, ಈಗ ಶಾಪದ ಬಗ್ಗೆ ಕೇಳಿದೆ, ಶಾಪ ಹಾಕಿದ್ರ ದೇವೇಗೌಡ?
ಕಾಂಗ್ರೆಸ್ ಅಂತ್ಯ ಈಗ ನಾನು ನಿಮ್ಗೆ ಹೇಳ್ತಾ ಇದೀನಲ್ಲ, ಅದು ಪದಗಳು ಬೇರೆ ಇರ್ಬೋದು, ನೀವು ಹೇಳೋ ಪದ ಅದು ಮಾನ್ಯ ಸಿದ್ದರಾಮಯ್ಯ ನಾನು ಅದಕ್ಕೆ ಹೇಳ್ತಾ ಇದೀನಲ್ಲ, ಅಂತ್ಯ ಆಗ್ಬಿಡ್ತದೆ ಅಂದ್ರೆ ಅದಂಗೇನೆ ಅಂತ್ಯ ಆಗಲ್ಲ.
ಅಲ್ಲಲ್ಲ, ಅದು ಸಿದ್ದರಾಮಯ್ಯನವರು
ನಮ್ಗೆ ಅದೆಲ್ಲ ಹೆಂಗ್ ಗೊತ್ತಾ, ಮಾನ್ಯ ದೇವೇಗೌಡರಿಂದ ನಾವು ಕಲ್ತಿದ್ದೀವಿ, ಮಾನ್ಯ ದೇವೇಗೌಡರ ಮೇಲೆ ಇವತ್ತು ನಮಗೆ ಗೌರವ ಇದೆ, ಗೌರವ ಕಮ್ಮಿ ಆಗಲ್ಲ. ಅವ್ರ ಸಿದ್ಧಾಂತ ಬದಲಾವಣೆ ಆದ್ರೂ ಕೂಡ ಗೌರವ ಕಮ್ಮಿ ಆಗಲ್ಲ. ಕುಮಾರಸ್ವಾಮಿ ಅವ್ರ ಬಗ್ಗೆ ನಾವು ಟೀಕೆ ಟಿಪ್ಪಣಿಗಳು ಬಹಳ ಮಾಡ್ತೀವಿ. ಕುಮಾರಸ್ವಾಮಿ ಅವರು ಯಾವತ್ತೂ ಕೂಡ ಒಂದು ಸಿದ್ಧಾಂತ ಪರವಾಗಿ ಇರಲಿಲ್ಲ, ಸ್ವಾರ್ಥ ರಾಜಕಾರಣ ಮಾಡಿದ್ರು, ಅವಕಾಶವಾದಿ ರಾಜಕಾರಣವನ್ನು ನಾವು ಹೇಳ್ತೀವಿ. ದೇವೇಗೌಡರ ಮೇಲೆ ನಾವು ಹಂಗೆ ಲಘು ಮಾತಾಡಲ್ಲ. ಬಟ್ ಆದ್ರೆ ಅವರ ಏನು ಅಂತ್ಯ ಆಗುತ್ತೆ ಅಂತಿದ್ದಾರಲ್ಲ, ಅಂತ್ಯ ಆಗೋದಿಲ್ಲ. ಕುಮಾರಸ್ವಾಮಿ ಅವ್ರಿಗೆ ಗೊತ್ತಾಗ್ಬೇಕಿದು, ಕಾಂಗ್ರೆಸ್ ಅಂತ್ಯ ಆಗೋದಿಲ್ಲ. ಸಿ ಭಾರತ್ ಜೋಡೋ ಆದ್ಮೇಲೆ ನಾವು ತೆಲಂಗಾಣ ಗೆದ್ದಿದ್ದೀವಿ, ನಾವು ಅಲ್ಲಿ ಮೂರ್ ಮೂರು ರಾಜ್ಯಗಳು ಸೋತಿರ್ಬೋದು, ಸೋತಿದ್ರು ಕೂಡ ನಮಗೆ ಬಂದಿರೋದು ನಾಲ್ಕು ಕೋಟಿ ತೊಂಬತ್ತು ಲಕ್ಷ ಮತಗಳು, ಬಿಜೆಪಿ ಬಂದಿರೋದು ನಾಲ್ಕು ಕೋಟಿ ಎಂಬತ್ತೆಂಟು ಲಕ್ಷ. ಬಿಜೆಪಿಗಿಂತ ಅಧಿಕ ಮತವನ್ನ, ಅಧಿಕ ಜಾಸ್ತಿ ಮತವನ್ನ, ಅಧಿಕವಾದ ಮತವನ್ನ ಈ ಪಂಚರಾಜ್ಯಗಳನ್ನ ತಗೊಂಡಿದ್ದೀವಿ. ಇದು ಮುಳುಗುವಂತದಲ್ಲ, ಉದಯಿಸುತ್ತಿರುವ ಸೂರ್ಯ ಕಾಂಗ್ರೆಸ್. ನೋಡಿ, ಅದೇ ಹೇಳ್ತಿಲ್ಲ, ಐದು ರಾಜ್ಯಗಳಲ್ಲಿ ನಾವು
ಅಲ್ಲ ನೂರ ಮೂವತ್ತೆಂಟು ವರ್ಷ ಆದ್ರೂ ಉದಯಿಸ್ತಿದೆ ಇನ್ನ.
ಇಲ್ಲ ಕೇಳಿ, ಇಲ್ಲ ಈಗ ಮತ್ತೆ ಬರ್ಬೇಕಲ್ಲ, ಸೈಕಲ್ ಸೈಕಲ್ ಅಲ್ಲಿ ಹೋಗುದು, ಇದು ಚಕ್ರ, ಇದು ಕಾಲಚಕ್ರ, ಇದು ಕಾಲಚಕ್ರ
ಹೊಸ್ದಾಗ್ ಹುಟ್ಟಿ- ಏನಾನ ಫಾರ್ಮ್ ಆಗಿದ್ರೆ ಹಾ ಹಾ.
ಮುಳುಗಿದೆ, ಈಗ ಮತ್ತೆ ನಾವು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ದಾರೆ.
ಕಾಲಚಕ್ರ ಇದು. ಇದೇನ್ ಗೊತ್ತಾ, ರಾತ್ರಿ ಆದ್ಮೇಲೆ ಬೆಳಕು ಬರಬೇಕು.
ಹಾ ಹ್ಮ್ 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 ಹ್ಮ್
ಈ ಕತ್ಲೆಲಿದ್ದೀವಿ ನಾವು, ದೇಶ ಕತ್ಲೆಲಿದೆ, ಬೆಳಕು ಬರ್ತದೆ ಇನ್ನೊಂದು ಮೂರು ತಿಂಗಳು. ಸಿ, ಯಾರು ಅಂತ್ಯ ಆಗುತ್ತೆ ಅಂತ ಕಾಯ್ತಾರೆ, ಅದು ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಅದು ಬಿಜೆಪಿಯವರು ಕನ್ಸ್ ಕಾಣ್ಬೋದು.
ಒಂದೇ ಒಂದು ಕ್ಷೇತ್ರವನ್ನು ಕೂಡ ಗೆದ್ಕೊಳ್ಳೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿದ್ದಾರೆ.
ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀವಿ ನಾವು.
ದೇವೇಗೌಡರು ಸುಮ್ಮನೆ ಮಾತಾಡಲ್ಲ, ದೇವೇಗೌಡರು ಸುಮ್ಮನೆ ಮಾತಾಡಲ್ಲ.
ನಾವು ನಮ್ಮ ಟಾರ್ಗೆಟ್ ನಮ್ಮ ಟಾರ್ಗೆಟ್ ಏನ್ ಗೊತ್ತಾ, ಇಪ್ಪತ್ತಕ್ಕೆ ಇಪ್ಪ ಇಪ್ಪತ್ತು ಟಾರ್ಗೆಟ್ ಅಂತ ಇದ್ದೇವೆ ನಾವು.
ಹಾ,
ನಾವು ಗ್ಯಾರಂಟಿಗಳ ಅನುಷ್ಠಾನದಿಂದ ಜನ ಹೇಳ್ತಾರೆ ಬೆಂಬಲ ನೋಡಿದ್ರೆ ನಮಗೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಬರ್ತದೆ ನಮಗೆ.
ಓಕೆ, ಹಾ.
ಜನಗಳು ಅಷ್ಟು ಅಭೂತಪೂರ್ವವಾದ ಬೆಂಬಲವನ್ನ ಕೊಡ್ತಾ ಇದ್ದಾರೆ.